ನಮಸ್ಕಾರ, Basava Acu Academy healer Amrutha Raghavendra ಮಾತಾಡ್ತಾ ಇರೋದು. ನನಗೆ TEM ಗೊತ್ತಾಗಿದ್ದು ಕರೋನಾ ಟೈಮಲ್ಲಿ ಫೇಸ್ಬುಕ್ಕಲ್ಲಿ ಒಂದು ಆ್ಯಡ್ ನೋಡಿದೆ. ಆವಾಗ ಇದೇನಿದೆ ಅಂತ ಕುತೂಹಲ ಇತ್ತು. ಆ ಕುತೂಹಲ ನೆಕ್ಸ್ಟ್ ನನಗೆ twenty three twenty two twenty ತ್ರೀಯಲ್ಲಿ periods irregular ಆಗಿ ಎಂಡೋಮೆಟ್ರಿಯಂ ಥಿಕ್ನೆಸ್ ಆಯಿತು. ಅಲೋಪತಿ ಪ್ರಕಾರ ಎಂಡೋಮೆಟ್ರಿಯಂ ಥಿಕ್ನೆಸ್ಗೆ ಡಿ ಎನ್ ಸಿ ಅಂತ ಮಾಡ್ತಾರೆ. ಆ ಡಿ ಎನ್ ಸಿ ಮಾ ಎಷ್ಟು ಸಲ ಅಂತ ಮಾಡಿಸ್ಕೊಳ್ಳೋದು ಅಂತ ನಾನು ಒಂದ್ಸತಿ ಬಸವರಾಜ್ ಸರ್ ಹತ್ರ ಬಂದೆ. Endometrium thickness was twenty three point ಇತ್ತು, ಹೈಯೆಸ್ಟ್ ಇತ್ತು. ಬಸವರಾಜ್ ಸರ್ ಹೇಳಿದ್ರು ಇದರಿಂದ ವಾಸಿ ಆಗುತ್ತೆ ಅಂತ. ನಾನು ಅವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡೆ. ಕೆಲವೊಂದು ಸಿಟ್ಟಿಂಗ್ಸ್ ಅಲ್ಲೇ ನನಗೆ ಚೇಂಜಸ್ ಕಾಣಿಸ್ತು, ಮತ್ತೆ ಎಂಡೋಮೆಟ್ರಿಯಂ ಥಿಕ್ನೆಸ್ ಎಲ್ಲ ಕಡಿಮೆ ಆಯಿತು. ಆವಾಗ ನನಗೆ ನಾನು ಯಾಕೆ TEM ಜಾಯಿನ್ ಆಗಬಾರ್ದು, TEM ಜಾಯಿನ್ ಆಗಿ ಎಲ್ಲ ನನ್ನ ಮನೆಯವರಿಗೆ ವಿತೌಟ್ ಮೆಡಿಸಿನ್ ಟ್ರೀಟ್ಮೆಂಟ್ ನಾನು ಮಾಡ್ಬೋದಲ್ಲ ಅನ್ನೋ ಒಂದು ತಲೆಯಲ್ಲಿ ಬಂತು. ಸೊ ಆವಾಗ ನಾನು TEM ಜಾಯಿನ್ ಆದೆ last year. T E M class ತುಂಬಾನೇ ಉಪಯೋಗ ಇದೆ. ಅದರಿಂದ ನಾವು ಬರೀ ಒಂದು ವಿತೌಟ್ ಮೆಡಿಸಿನ್ ಅಂತ ಹೇಳಕ್ಕಾಗಲ್ಲ, ಬೇರೆ ಎಲ್ಲವೂ ಲಾಭಗಳು ಪಡೆದುಕೊಳ್ಳಬಹುದು. ಒಂದು ಪೇಷನ್ಸ್ ಲೆವೆಲ್ ಆಗಿ, ಒಂದು ಕೋಪ ಆಗ್ಲಿ, ಎಲ್ಲವೂ ನಮ್ಮ ಕೈಯಲ್ಲಿ ಇಟ್ಕೋಬಹುದು. ನೆಕ್ಸ್ಟ್ ನಾನು TEM ಯಾಕೆ ಸೇರ್ಬೇಕು ಅಂತ ಹೇಳೋದಾದ್ರೆ, ಈಗಿನ ಕಾಲದಲ್ಲಿ ಬರೀ ಅಲೋಪತಿ ಮೆಡಿಸಿನ್ ತಗೊಂಡು ತಗೊಂಡು ಅದಕ್ಕೆ ರಿಸಲ್ಟ್ ಅಂತೂ ಸಿಗ್ತಾ ಇಲ್ಲ, ಕಾಯಿಲೆಗಳು ರಿವರ್ಸ್ ಆಗ್ತಾನೆ ಇಲ್ಲ. ಈ ಮೆಡಿಸಿನ್ ಇಂದ ಕಾಯಿಲೆಗಳು ರಿವರ್ಸ್ ಮಾಡ್ಕೋಬಹುದು, ನಾವು ಆರೋಗ್ಯವನ್ನು ಕಾಪಾಡ್ಕೋಬಹುದು. Plus Basavaraj sir T E M class ತುಂಬಾನೇ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮಗ್ ಹೇಗೆ ಅರ್ಥ ಆಗ್ಬೇಕೋ ಅದೇ ತರ ಹೇಳ್ಕೊಡ್ತಾರೆ. ಡೌಟ್ ಸೆಷನ್ ಕ್ಲಿಯರೆನ್ಸ್ ಇರುತ್ತೆ, ಅದನ್ನ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿ ಹೇಳ್ಕೊಡ್ತಾರೆ. ತುಂಬಾ ಚೆನ್ನಾಗಿದೆ. ಪ್ಲಸ್ ಈ ನವೆಂಬರ್ ಅಲ್ಲಿ ಮತ್ತೆ TEM ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ ಇಂಗ್ಲಿಷ್ ಹಾಗೂ ಕನ್ನಡದಲ್ಲಿ. ಎಲ್ಲರೂ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಲಾಸ್ಟ್ ಅಲ್ಲಿ ನಾನ್ ಒಂದು ಹೇಳ್ಬೇಕು ಅಂತ ಅಂದ್ರೆ, ಒನ್ ಟೂ ಮಂತ್ಸ್ ಬ್ಯಾಕ್ ಒಂದು ಕ್ಯಾನ್ಸರ್ ಪೇಷಂಟ್ ಅನ್ನ ಕರ್ಕೊಂಡ್ ಬಂದೆ. ನಾನಿ ಸರ್ ನೋಡಿದ್ರು, ಒಂದು ಕೆಲವೇ ಸಿಟ್ಟಿಂಗ್ಸ್ ಅಲ್ಲಿ ಅವ್ರ ಟ್ರೀಟ್ಮೆಂಟ್ ತಗೊಂಡು ಅವ್ರು ಗುಣಮುಖರಾಗಿದ್ದಾರೆ. Thanks to Basavaraj sir and Nani sir.